ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಬನ್ನಿಗಾದ್ರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಆಡ್ತಿರುವಂಥದ್ದು ಗೇಮು, ಗೇಮಿನ ಹೆಸರು ಹೋಗಿ ಪಿಕ್ಚರ್ ನೋಡ್ಕೊಂಬರೋದು ಅಮೇಜಿಂಗ್. ಯಾವುದಪ್ಪ ಅಂದರೆ haunted school. School ಒಳಗಡೆ ಒಬ್ಬಕ್ಕಿ ದವ್ವ ಇರ್ತಾರೆ, ಆಕೆ ನನ್ನ ಫ್ರೆಂಡ್ ಅಂತ ಹೇಳ್ಬೋದು. ಅಗದಿ ಮಸ್ತಾಗಿ ಆಕೆಗೆ ನಾನು ಸಾಯಿ ಹೊಡೆದಿಲ್ಲ, ಸತ್ತು ಹೋಗ್ಯಾಲ, ಅಲ್ಲೇ ದವ್ವ ಆಗ್ಯಾಲ. ಅದು school ಬಂದಾಗೈತಿ. ಇವಾಗ ನಾನು ಎಂಟರ್ ಆಗ್ತಾ ಇದ್ದೀನಿ. ಎಂಟರ್ ಆಗಿ ಅಲ್ಲಿರುವಂಥ ನನ್ನ ಫ್ರೆಂಡಿಗೆ ಆತ್ಮಕ್ಕೆ ಶಾಂತಿ ಕೊಡ್ಸೋಣ. ಬನ್ನಿಗಾದ್ರೆ ಒಳಗಡೆ ಹೋಗೋಣ. ಆ ಭೂತ ನಂದಲ್ಲ ನಂದಲ್ಲ ಅಂದಲ್ಲ ಅವನಿಗೆಲ್ಲ ಪಲ್ಲೆಲ್ಲ, ಏ ಸಾರಿ, ನನಗೂ ಭೂತನೇ ಹಿಡ್ದೈತೆ, ನಂಗೆ ಯಾಕೆ ಮಾತಾಡಕೋತೀನಿ. ಓಕೆ, ಶಾಂತಿ ಕೊಡ್ಸೋದಕ್ಕೆ ನಾವು ಹೋಗ್ತಾ ಇದ್ದೀವಿ ಶಾಂತಿಗೆ. ಬನ್ನಿ ಹಾಗಾದ್ರೆ ಹೋಗೋಣ ಒಳಗಡೆ, ಬನ್ನಿ.
ಓಕೆ ಗಾಯ್ಸ್, ನಾ ಬಂದಿದ್ದೀವಿ school ಒಳಗಡೆ. ಡೋರ್ ಇಲ್ಲಿದೆ, ಎಂಟರ್ ಆಗಿದ್ದೀವಿ. ಒಳಗಡೆ ಎರಡು ಮೂರು ಕುರ್ಚಿ ಇದ್ದಾವೆ. ಓಕೆ, ಮತ್ತು ಬೆಂಕಿ ಹಾಕ್ತಾರೆ. ಬೆಂಕಿಗೆ ಹಾರ್ಸೋಕ್ಕೆ ಒಂದು ಗ್ಯಾಸ್ ಸಿಲಿಂಡರ್. ಆದರೆ ಇಲ್ಲಿ ಕತ್ಲ ಯಾಕಿದೆ ಯಾಕಿದೆ ಯಾಕಿದೆ? ನನ್ನ ಕಡೆ ಬೆಳಕೈತೆ, ಆದರೆ ಇಲ್ಲಿ ಕತ್ಲೈತೆ ಅಷ್ಟೇ. ಮತ್ತೇನೋ ಬನ್ನಿ ಹಾಗಾದರೆ ಸ್ಕೂಲ್ನ ಒಳಗಡೆ ನಾವು ಇಲ್ಲಿ ಇದ್ದೀವಿ ಅಂದರೆ ಲೈಟ್ ಎಲ್ಲಿದ್ದೀನಿ ಅಂತ ನನಗೆ ಗೊತ್ತು. ಯಾಕಂದರೆ ನಾನು ಇಲ್ಲಿ ಭಾಳನೇ ಭಾಳ ಆಡ್ಬಿಟ್ಟಿದ್ದೀನಿ. ಇದು ನಂದು school ಅಂತ ಹೇಳ್ಬೋದು ಅಲ್ಲ, ನಂದು school ಅಂತ ನಾನು ಹೇಳ್ಬಿಟ್ಟಿದ್ದೀನಿ. ಓಕೆ, I ಮತ್ತೆ ಹೊರಗಡೆ ಬಂದೆ ನಾನು. ಓಕೆ ಓಕೆ, ಎದ್ರಕೋಬೇಡಿ ಎದ್ರಕೋಬೇಡಿ. ಇದಕ್ಕಂದರೆ ಇದು ಒಂದು amazing game studio, amazing game. Okay, amazing game. ಇವಾಗ ನಾವು ಹೋಗ್ತಾ ಇದ್ದೀವಿ. ಮತ್ತು ಇವಾಗ ಏನು ಮಾಡ್ತಾ ಇದ್ದೀವಿ ಅಂದರೆ ಇಲ್ಲಿರುವಂಥ ಒಂದು ನನ್ನ ಫ್ರೆಂಡು ಶಾಂತಿಗೆ ಶಾಂತಿ ಕೊಡಿಸೋದಕ್ಕೆ ನಾವು ತಯಾರಾಗಿದ್ದೀವಿ. ಬನ್ನಾಗಾದರೆ ಒಳಗಡೆ ಹೋಗ್ತಾ ಇದ್ದೀವಿ. ಶಾಂತಿ, ಅಲೋ ಶಾಂತಿ. ಓ, ಕುರ್ಚೆ ಇದೆ, ಕುರ್ಚೆ ತೆಗಿಬೇಕಂದ್ರೆ ತೆಗಿಯಕ್ಕೆ ಬರೋದು ಎಲ್ಲ. ಏನು ಮಾಡಬೇಕು ಅನಿವಾರ್ಯ ಆಗಿ ನಾವು ಲಿಫ್ಟನ್ನು ಹತ್ತೋಣ, ಲಿಫ್ಟ್ ಮೇಲ್ಗಡೆ ಹೋಗೋಣ. ಲಾಚಕ್ ಕ್ವಿಕ್. ಓ ವಾವ್, ಎಷ್ಟು ದಿನ ಆದರೂ ಲಿಫ್ಟಿಗೆ ಏನೂ ಆಗಿಲ್ಲ, ಲಿಫ್ಟ್ಗೆ ಏನೂ ಆಗಿಲ್ಲ. ಒಂದು ಲಿಫ್ಟಿಗೆ ಕಿಸ್ ಕೊಟ್ಬಿಡಕ್ಕೆ ಆ ಮೇಘ ಹೋಗ್ಬಿಡತ್ತೆ ಚ್ವೈ ಅಂತೇಳಿ. ಓಕೆ, ಲಿಫ್ಟ್ಗೆ ಕಿಸ್ ಕೊಟ್ಟು ನಾನು ಇಲ್ಲಿಗೆ ಬಂದಿನಿ ನೋಡೆ. ನಾನು ಇವಾಗ ಹೊರಗೆ ಹೋಗ್ತಾ ಇದ್ದೀನಿ. ಬನ್ನಿ, ಕೈಯಲ್ಲಿ ಗನ್ನು ಬಂತು, ಆದರೆ ಹೆದರಿಕಿಲ್ಲ. ಎದಕ್ಕಂದ್ರೆ ಬುಲೆಟ್ ಸಿಕ್ತು. ಯಾ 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 ಯಾ. ಓ ಶಾಂತಿ, ಶಾಂತಿ ಬಂದರೆ ನನಗೆ ವಾಂತಿ ಆಗತ್ತೆ. ಎದಕ್ಕಂದ್ರೆ ಆಕೆ ನನಗೆ ಎದುರಿಸ್ತಲ್ಲೋ ಅದಕ್ಕೆ. ಓಕೆ, ಇಲ್ಲಿ ಕಿಲಿ ತೊಗೊಂಬರ್ಬೇಕು. ಡೋರ್ ಡೋರ್ ಓಪನ್ ಮಾಡ್ಬೇಕಂದ್ರೆ ಕಿಲಿ ತೊಗೊಂಬರ್ಬೇಕು. ಡೋರಲ್ಲಿ ಮುರಿದೈತಿ, ಅದ್ರ ಒಳಗಡೆ ಇರೋಂಥ ಒಂದು ಹ್ಯಾಮರು ಸುರಿಗೆ ಅದನ್ನು ತೊಗೊಂಡೋಗಿ ಅಲ್ಲಿ ಜಜ್ಜಬೇಕು. ಆವಾಗ ಆ ಡೋರ್ ಓಪನ್ ಆಗತ್ತೆ. ಬನ್ನಿ ಹಾಗಾದರೆ ಚಾವಿ ತೊಗೊಂಬರೋದಕ್ಕೆ ನಾವು ಹೋಗ್ತಾ ಇದ್ದೀವಿ. ಸೊ ಮತ್ತೆ ಇಲ್ಲಿ ಹೋಗೋಣ. ಇವಾಗ ಹೋಗ್ತಾ ಇರೋಣ ಮುಂದೆ. ಓ ಡನ್ ಓ ಡನ್, ತಾನೇ ಓಪನ್ ಆಯಿತು, ತಾನೇ ಓಪನ್ ಆಯಿತು. ಯಾಕೆ ಓಪನ್ ಆಯಿತು? ಡ್ಯಾಂಗ್ ಒಂದು ಗನ್ ಹೊಡಿತೀನಿ. ಯಾಕೆ ಓಪನ್ ಆದಿ? ಆ ನನಗೆ ಎದುರಿಸ್ತೀಯಾ? ನನ್ನ ಕೈಯಲ್ಲಿ ಗನ್ ಇದೆ ಅಂತ ನೋಡಬೇಕಾ ಮೊದಲು? ಆ ನೋಡಬೇಕಾ ನೀನು ನೋಡಬೇಕಾ? ಓಕೆ, ಏನು ಮಾಡೋಕ್ಕಾಗೋದು. ಯಾಕಂದ್ರೆ ಅದಕ್ಕೆ ಜೀವನ ಇಲ್ಲ. ನಾನು ಖಾಲಿ ಪ್ರಾಟಿ ಮಾತಾಡಕೋತೀನಿ. ಇದು ಬ್ಲಡ್ ಬ್ಲಡ್ ಒಮ್ಮೆ ತೊಗೊಳೋಣ ಅಂತ ಮೊದಲು ಇಲ್ಲಿ ಗೇಮನ್ನು ನಾವು ಕಂಟಿನ್ಯೂ ಮಾಡೋಣ. ಯಾಕಂದರೆ ಶಾಂತಿ ಬಂದರೆ ನನಗೆ ಆ ಮಾಡ್ಬಿಡ್ತಲ್ಲ, ಅಂದರೆ ನಾನು ಹ್ಞೂ ಮಾಡ್ಬಿಡ್ತೀನಿ, ಅದಕ್ಕೆ ಅವು ಈ ಮಾಡ್ಬಿಡ್ತೀನಿ. ಆ ಅಯ್ಯಪ್ಪ, ಎದುರಿಗೆ ಈಗ ಬರಾಕೊಂತೈತಿ, ಮತ್ತೇನು ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಡೋರ್ ಓಪನ್ ಮಾಡ್ತಾ ನೋಡ್ತಾ ಇದ್ದೀನಿ. ಆದರೆ ಲಾಕ್ ಆಗ್ದೆ, ಲಾಕ್ ಇದೆ, ಲಾಕ್ ಇದೆ, ಎಲ್ಲ ಡೋರ್ ಲಾಕ್ ಇದೆ. ಇಲ್ಲೇನು ಮಾಡೋಕೆ ಬಂದೀನಿ ಹಂಗಂದ್ರೆ ನಾನು?
ಏನು ಮಾಡಕ್ಕೆ ಬಂದಿನ ಅಂತ ಹೇಳ್ಬಿಟ್ಟಿಲ್ಲ. ಇದು ನಾವು ಮಾಡಕ್ಕೆ ಬಂದೀವಿ ಏನಂತ ಹೇಳಬೇಕಂದ್ರೆ, ಇವತ್ತಿ ಹಚ್ಚಿ ಪೇಂಟನ್ನು ಹೊಡೆದು ಮಂತ್ರವನ್ನು ಹಾಕಿ ಶಾಂತಿಗೆ ಶಾಂತಿ ಕೊಡ್ಸೋಣ ಬನ್ನಿ. ಆಹಾ, ಇದನ್ನೇ ಮಾಡಕ್ಕೆ ಬಂದೀನಿ. Okay, door is lock. Okay, door is locked. ನೋಡಲ್ಲಿ ಬರಬ್ರು open ಮಾಡು. ಓಹೋ, ಒಂದು ಡೋರ್ ಅಂದ ನಾವು ಮುರಿದ್ವಿ. ಕಾಲು ಒದ್ಲಿ ಕಾಲಲ್ಲಿ ಒದ್ದಿ ಮುರಿದು ಒಳಗಡೆ ಬಂದು ಚಾವಿನ ಕ್ಯಾಚ್ ಮಾಡ್ಕೊಂಡು ಮತ್ತೆ ಇಲ್ಲೇನಿದೆ ಅಂತ ನೋಡೋಕ್ಕೆ ನಾವು ಹಾಜಿರ ಆಗಿದ್ದೀವಲ್ಲ. ಮತ್ತೇನಿದೆ ನೋಡೋಣ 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 ನೋಡೋಣ. ಏನೂ ಇಲ್ಲ ಇಲ್ಲ. ಅಯ್ಯ, ಓಕೆ, ಇದು ನೋಡೋಣ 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 ನೋಡೋಣ. ಏನೂ ಇಲ್ಲ ಇಲ್ಲಪ್ಪ, ಬಾಕ್ಸ್ ಖಾಲಿ ಖಾಲಿ. ಇದು ನಮ್ಮ school. ನಾನು ಇಲ್ಲೇ ಕುಂದಿರ್ತಿದ್ದೆ, ಶಾಂತಿ ಇಲ್ಲೇ ಕುಂದಿರ್ತಿದ್ಲು. ಇವಾಗೂ ಇಲ್ಲೇ ಅದಲ್ಲ ಶಾಂತಿ. ಆಕೆಗೆ ನಾನು ಆತ್ಮಗೆ ಶಾಂತಿ ಕೊಡಿಸ್ಬೇಕು. ಆಕಿಂದ ಆತ್ಮನ ಯಾಕೋ ಏನೋ ಗೊತ್ತಿಲ್ಲ, ದವ್ವ ಬಿಟ್ಟಳೆ. ಹ್ಞೂ, ದವ್ವ ಆಗಲಕ್ಕೆ ಯಾಕಂತೇಳಿ ಒಂದು ತಾಸಾಗಕ್ಕೂ ನಾನು ಹ್ಯಾಕೋತೆ. ಆದ್ರೆ ಆಕಿ ನನ್ನ ಮುಂದೆ ಬರೋವಲ್ಲ ಅಂತ ನಾನು ಬೇಡಕ್ಕೆ ಬರೋದು ಬೇಡಕ್ಕೆ ಬಂದ್ರಪ್ಪ ಅಂದ್ರೆ ಆಕಿ ಆ ಮಾಡ್ಬಿಡ್ತಲ್ಲ, ಆಕಿ ನಾನು ಹ್ಞೂ ಮಾಡ್ಬೇಕಾಗತ್ತೆ. ಮತ್ತು ಆಕಿ ಆ ಮಾಡಿಬಿಟ್ರೆ ನಾನು ಈ ಆಗ್ಬಿಡ್ತೀನಿ. ಅದಕ್ಕೆ ಬೇಡಕ್ಕೆ ಬರೋದು. Okay, door is lock, door is lock, lock lock lock, door is lock, door is lock, lock lock lock. Okay, ಓ ಯಪ್ಪ ಯಪ್ಪ, ಓ ಭಾಳ ದಿನ ಅಂತ ಇರೋವಂಥ ಒಂದು ಲೈಟು ಲಚಕ್ ಲಚಕ್ ಅಂತೂ ಅದಕ್ಕೆ ಹೊಸ ಲೈಟ್ ಹಾಕ್ಬೇಕಂದ್ರೆ ಇಲ್ಲಿ ಯಾರು ಇಲ್ಲ. ಓಕೆ, ಡೋರ್ ಓಪನ್ ಆಯಿತು. ಇಲ್ಲಿ ಏನಿದೆ ಏನಿದೆ? ಓ, ಡೋರ್ ಏನಿದೆ? ಓ ಓ ಓಕೆ, ಡೋರ್ ಓಪನ್ ಆಯಿತು. ಹೋ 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 ಹೋ, ಏನು ಎದುರಿಸ್ತೈತಪ್ಪ ಇದು? ಒಮ್ಮೆಕ್ ಮೈ ಬಂದಂಗಾತು, ಮೈ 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 ಬಂದಂಗಾತು, ದವ್ವ ಮೈಯಾಗ ಬಂದಂಗಾತು, ದವ್ವ ದವ್ವ ಮೈಯ ಬಂದಂಗಾತು, ದವ್ವ ಮೈಯ ಬಂದಂಗಾತು, ಮೈಯ ಮೈಯಾಗ ಯಾರು ಮೈಯ ಮೈಯ ಅಂದ್ರೆ ಯಾರಲ್ಲಿ ನನಗೆ ಹೆಂಗೆ ಗೊತ್ತು ತಡಿ. ಹ್ಞೂ ಓಕೆ, ಎಲ್ಲ ಡೋರು ಓಪನ್ ಇಲ್ಲ. ಯಾವುದು ಇದೇನಪ್ಪ? ಇಲ್ಲೇ ಒಳಗಡೆ ಬಂದಿದ್ದೆ, ಆದರೆ ಇಲ್ಲೇನಿದೆ? ಚಮಗ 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 ಚಮಗ. ಟಿ ವಿ ಬಂದ್ ಆಗ್ತಾ ಇಲ್ಲ. ಏಯ್, ಒಳಗೆ ಬಂದ್ರೆ ಇದ್ರೆ ಬರತ್ ಬಿಡಪ್ಪ. ನಾವು ನಡಿ ಹೊರ ನಡಿ. ಏನಾಯ್ತು ಒಳಗೆ ಗೊತ್ತಾಗೋದು ನನಗೂ. ಓಕೆ, ನಾವು ಹೋಗ್ತಾ ಇದೀವಿ ಮತ್ತೆ ಒಳಗಡೆ. ಇಲ್ಲೇನಿದೆ ಅಂತ ನೋಡೋಕೆ ನೋಡ್ಕೋಸು. ಓ, ಡೋರ್ ನನಗೆ ಬಡೀತು. ಏರ್ಲೆ ಲೈಟ್ ಚಾಲು ಐತಿ, ನಾವು ಎದುರೋದಿಲ್ಲ. ಕೈಯಾಗ ಗನ್ ಐತಿ, ನಾವು ಹೊಡೆಯಂಗಿಲ್ಲ. ಎದಕ್ಕಂದ್ರೆ ಅದು ಆತ್ಮ, ಹೊಡೆಯೋಕ್ಕಾಗೋದಿಲ್ಲ. ಓಕೆ, ಯಾರು ಏನು ಮಾಡೋಕ್ಕೆ ಬರ್ತಲ್ಲ. ಲೆಸನ್ ನಂಬರ್ ಒನ್, ಇಲ್ಲಿ ಲೆಟರ್ ಇದೆ, ಆಮೇಲೆ ಯೂಸ್ ಆಗುತ್ತೆ. ಇದು ಇಲ್ಲೇ ಬಿಡಿ. ಮತ್ತು ಇಲ್ಲಿ ಚಾವಿ ಇದೆ ಅಂತ ನೋಡಿ ನೋಡಿ ನೋಡಿ, ಚಾವಿ ಎಲ್ಲರೂ ಕಾಣ್ತಾ ಇದೆಯಾ ನಿಮಗೆ? ಹಾಂ, ನೋಡಿ ನೋಡಿ ನೋಡಿ, ಚಾವಿ ಎಲ್ಲರೂ ಕಾಣ್ತಾ ಇದೆಯಾ ನಿಮಗೆ? ಹಾಂ, ನನಗೆ ಕಾಣ್ತಲ್ಲ. ನನ್ನಿಂದ ಯಾರೋ ಬಂದಂಗೆ ಆತದಕ್ಕೆ ಹೇಳಿದೆ ನಾನು. ಚಾವಿನೂ ಕಾಣ್ತಾ ಇಲ್ಲ. ಓ ಓ ಟೈಮ್ ಎಷ್ಟಾಗೈತಿ ಈಗ? ಆ ಹನ್ನೆರಡು ಆಗೈತಂತಪ್ಪ, ಏನು ಮಾಡಕ್ಬೋದು ನೋಡಿ. ನಂದು ಟೈಮ್ ಹೇಳಿದ್ರೆ ನೀವು ಹವರ್ ಬಿಡ್ತೀರಾ. ಬೇಡ ಬೇಡ, ಲಾಸ್ಟಿಗೆ ಹೇಳ್ತೀನಿ, ಬನ್ನಿ ಹೋಗೋಣ. ಓಕೆ, ಚಾವಿ, ಓ ಚಾವಿ ಚಾವಿ ಓ ಚಾವಿ ಚಾವಿ ಸಂಬಂಧಿ ಹಾಡಾಡ್ತೀನಿ ನಾನು. ಮಿಕ್ಕೋಬಿಡಿ, ಚಾವಿನ ಸಿಗೋದು ಮಿಕ್ಕೋದಿಲ್ಲ. ಕೈಯಲ್ಲಿ ಗನ್ನಿರೋ ಅಂತ ಒಂದು ಮಾತು ನಿನಗೆ ನೆನಪಿರಲಿ. ನನಗೆ ಸೂಟ್ ಮಾಡ್ತೇನೆ ಕೈಯಾಗ, ನನ್ನ ಕೈಯಾಗ ಗನ್ ಐತಿ, ನನಗೆ ಸೂಟ್ ಮಾಡ್ತೇನೆ. ಎಲ್ಲಿ ಹೋಗ್ಲಿ ನೀನು? ನಾನು ಇವಾಗ ಓ ತೇರಿ ಲೈಟ್ ಬಂತು ಮತ್ತು ಹೋತು. ಹಿಂಗೆ ಯಾಕೆ ಆಗ್ತಾ ಇದೆ ಅಂತ ನನಗೆ ಗೊತ್ತಾ ಆಗ್ತಾ ಇಲ್ಲ, ಗೊತ್ತು ಆಗ್ತಾ ಇಲ್ಲ. Door is open. ಇಲ್ಲಿ ಏನಾರ ಐತನು? ಸ್ವಚ್ಛ ಐತಿ. ಇಲ್ಲೇನಾರ ಐತನು? ಇದನ್ನು ಸ್ವಚ್ಛ ಐತಿ. ಇಲ್ಲೇನಾರ ಐತನ? ಇದನ್ನು ಸ್ವಚ್ಛ ಐತಿ. ಇದನ್ನು ಸ್ವಚ್ಛ ಐತಿ, ಇದನ್ನು ಸ್ವಚ್ಛ ಐತಿ. ಆದರೆ ಏನೂ ಇಲ್ಲ ಇಲ್ಲಿ ಅಷ್ಟೇ, ಮತ್ತೇನಿಲ್ಲ. ಇಲ್ಲೇನ ಐತನ? ಇದು ಸ್ವಚ್ಛ ಐತಿ. ಓಕೆ, ಯಾರು ಏನು ಇಲ್ಲ. ಓ ಏನಪ್ಪ ಇದು ಆವಾಜ್ ಬಂತಲ್ಲ, ಯಾರಪ್ಪ ಒಳಗೆ ಯಾರದಾರ? ಓ ತೇರಿ ಓ ಓ ತೇರಿ, ನನಗೆ ಇದು ಸಾಕುತ್ತೈತಿ. ಚಾವಿ ಕೊಟ್ಟು ಹೋದ್ಲಿ, ಇರಲಿ. ಓಪನ್ ಆಗ್ತಾ ಇಲ್ಲ. ಇದು ಓಪನ್ ಆಗ್ತಾ ಇದೆ, ಆದರೆ ಇದು ಓಪನ್ ಆಗ್ತಾ ಇಲ್ಲ. ಓ ದವ್ವ ಐತಿಲ್ಲ, ತಡಿಲ್ಲ, ದವ್ವ ಐತಿಲ್ಲ, ಹೋಗ್ಬಿಡಿ. ದವ್ವಕ್ಕೆ ನಾವು ಏನು ಮಾಡಕ್ಕೆ ಬರೋದಿಲ್ಲ, ಯಾಕಂದ್ರೆ ಅದು ದವ್ವ ದವ್ವನೇ. ಓಕೆ, ಇಲ್ಲೂ ಸ್ವಚ್ಛ ಐತಿ, ಇಲ್ಲೂ ಸ್ವಚ್ಛ ಐತಿ. ಸ್ವಚ್ಛ ಇಲ್ಲ ಸರ್ ನಿನಗೆ ಗಲೀಜಿನ ತಲೆ ಮಗಳ. ನಡಿ, ಚಾವಿ ಸಿಕ್ಕೈತಿ, ಮತ್ತು ಡೋರ್ ಓಪನ್ ಮಾಡ್ಬೇಕಲ್ಲ ಅದಕ್ಕೆ. ಓ ಓ ಹೂ ಲಾಭ ಲಾಭ ಬೆನ್ನತ್ಲೋ ಮಾರ ಐಕಿ ನನಗೆ. ಓ ತೇರಿ, ನಾನು ಇವಾಗ ಭಾಳ ಇಂಟ್ರೆಸ್ಟ್ ಕೊಟ್ಟು ಆಡಬೇಕು. ನನಗೆ ನನ್ನ ಫ್ರೆಂಡು, ನನಗೆ ನನ್ನ ಆತ್ಮ, ನನಗೆ ನನ್ನ ಜೀವಕ್ಕೆ ಜೀವ ಕೊಟ್ಟು ಒಬ್ಬಾಕಿ ಹುಡುಗಿ ಅಲ್ಲ, ಒಬ್ಬಾಕಿ ಆತ್ಮ ಅಲ್ಲ, ಒಬ್ಬಾಕಿ ದೋವ ನನಗೆ ಬೆನ್ನು ಹತ್ತಿದ್ದಾಳೆ, ನನಗೆ ಬೆನ್ನು ಹತ್ತಿದ್ದಾಳೆ. ಬ್ಲಡ್ ಎಲ್ಲೈತಪ್ಪ? ಓ ಓಕೆ, ಯಾರ್ ಹೂ ಖರೇನ? ಓ ಇಲ್ಲಪ್ಪ, ಬಂದಂಗಾತ. ಓ ತೇರಿಕೆ, ಏನಿದೆ ಸಾಕುತ್ತಿರೋ ಮ ದವಾ ಇದು. ಬ್ಲಡ್ ಹಾಕೋಲೆ ಮೊದಲು ನೀನು. ಬ್ಲಡ್ ಕೊಡ್ರಪ್ಪ ನಿಮ್ಮ ಅಪ್ರ. ಆ <laughs> ಓಕೆ, ಯಾರು ಎದುರಿಗೆ ಬಂತು ನಾನು ಏನು ಮಾಡೋಣ? ಓಕೆ, ಯಾರು? ಓಕೆ ಓಕೆ, ಓಪನ್ ಆಗ್ತಾ ಇಲ್ಲೋ ಮಾರೇ. ಓ ಇವನು ಅವನ ಏನು ಲೇಪ ಆಕಿ ನನ್ನ ಮೈಯಾಗ ತುರ್ಕಾಕ್ ಬಂದಲ್ಲ. ಹ್ಞೂ ಯಪ್ಪ, ಓದ್ಲಿಲ್ಲೋ ಮಾರಾಕಿ. ಓ ತೇರಿ, ಯಾವಾಗ ಬರ್ತಾಳ ನನಗೆ ಗೊತ್ತಾಗೋದಿಲ್ಲ. ಹುಷಾರಾಗಿರ್ರಿ, ಯಾವಾಗ ಬರ್ತಾಳ ನಂಗೆ ಗೊತ್ತಾಗೋದಿಲ್ಲ. ಹುಷಾರಾಗಿರ್ರಿ, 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 ಹುಷಾರಾಗಿರ್ರಿ. Okay, blood.
ಹೂ ಅರ್ಧ ತುಂಬ್ತಾ ಹ್ಞೂ ನಾವು ಏನು ಲೇಪ ಇದು, ಹುಷಾರಾಗಿರ್ಬೇಕು. ಒಂದು ಹಿಂತಿರಿ ನೋಡ್ಬೇಕು ಅವಡ, ಹಿಂತಿರಿ ನೋಡಿದ್ರೆ ಹಲ್ಲ ಹಚ್ಕೆ ಅಕ್ಕತ ಮಾಡಕ್ಕೆ ಬಂದಾಕಿ ಯಾವಾಗ ಯಾವಾಗ ಬರ್ತಾರ ಅನ್ನೋ ಗೊತ್ತಾಗೋದು ನನಗೆ. ಹಾಂ, ಬ್ಲಡ್ ಸಿಕ್ತು. ಗನ್ ತೊಗೊಂಡು ಏನು ಮಾಡಿ ಉಪಯೋಗ ಇಲ್ಲ. ಹ್ಯಾಮರ್ ತಗೋ ಆಕಿನ ತಲೆ ಬಂದು ಜಡ್ಜ್ ಬಿಡ್ತೀನಿ. ಆಕಿ ಬರ್ಲಿಕ್ಕೆ ನಾನು ನನ್ನ ಮುಂದೆ ಬರಲಿ. ಆತ್ಮಕಿ ಆತ್ಮಕಿ ಯಪ್ಪು ಯಪ್ಪ ಬೆನ್ನ ಹತ್ತು ಬಿಟ್ಟಲ್ಲ ಆಕಿ, ತಿರುಗಿ ನೋಡ್ಬಾರ್ದು ನಾನು. ಹಲೋ, ಶಿಶ್ ಕ್ಯಾಮ್ರಾ ನೋಡತ್ರ ಯಾರ? ಆ ಬ್ಲಡ್ ಐತಿ ನೋಡೋಣ ತಡಿ. ಇಲ್ಲೇನಿದೆ ನೋಡೋಣ. ಹ್ಯಾಮರ್ ಇದೆ ನನ್ನ ಕೈಯಲ್ಲಿ, ಬರಬೇಡ. ಓ ಹೋದ್ಲನ ಓತಿ ಏನು ಬೆನ್ನತ್ತಲೋ. ಓ ಎಲ್ಲ ರೂಮಿನ ಚಾವಿ ನನ್ನ ಕೈಯಲ್ಲಿ ಆಲ್ರೆಡಿ ಬಂದಿದ್ದಾವೆ. ಫೋನ್ ಯಾಕೆ ಗೊರ ಗೊರ ಅನ್ನಕೋತೈತೋ ಮಾರ್ಯ. ಅಕ್ಕಿ ಒಬ್ಬಾಕಿ ಬೆನ್ನ ಹತ್ಬಿಟ್ಟಲ್ಲೋ ಮಾರ್ಯ. ಬುಲೆಟ್ ಏನು ಉಪಯೋಗ ಇಲ್ಲ ಇದರಲ್ಲಿ, ಯಾಕಂದ್ರೆ ಆತ್ಮಕ್ಕೆ ಹಿಂಗಂತ ಒಂದು ರೀತಿಯನ್ನು. ಓ ಇಲ್ಲಿದೆ ನೋಡಿ. ಇದೇ ಥರ ನಾವು ಡಿಸೈನ್ ಮಾಡಿ ಅಕ್ಕಿನ ಆತ್ಮನ ಶಾಂತಿ ಕೊಡಿಸೋದಕ್ಕೆ ತಯಾರು ಮಾಡ್ತಾ ಇದ್ದೀವಿ. ಬನ್ನಿ ಹೋಗೋಣ. ಓಕೆ, ಕ್ಯಾಂಡಲ್ ಅಂತೂ ಒಂದು ಸಿಕ್ಕೈತಿ. ಸೊ ಸೋ ಬಿ ಆ ಓಡಿಲೇ ಓಡಿ ಓಡಿ ಊ ಲಾಭ ಲಾಭ ಓದ್ತೀರಿ ಏನು ಬ್ರಾ. ಓ ಹೋದ್ಲನ? ಯಾರು ಯಾರು ನಕ್ಕಿದ್ಯಾರು? ಹಲೋ ಶಾಂತಿ, ನಾನು ನಿನಗೆ ಆತ್ಮಕ್ಕೆ ಶಾಂತಿ ಕೊಡೋಕೆ ಸಾಕು ಬಂದಿದ್ದೀನಿ, ಆದರೆ ನೀನು ನನಗೆ ಸಾಯಿ ಹೊಡಿತಾ ಇದೆಯಲ್ಲ, ಇದು ಏನು ನಾಯ? ನಾಯ ಅಲ್ಲ, ನಾಯಿನ ಮಾಡಿಬಿಟ್ಟಲ್ಲಕ್ಕೆ ನನಗೆ. ಯಪ್ಪು. ಓಕೆ, ಅವರು ಮೊದಲು ಆತ್ಮ ಶಾಂತಿ ಕೊಡ್ಸೋಣ ನಮ್ಮ ಶಾಂತಿಗೆ. ಓಕೆ, ಯಾರು ಬುಲೆಟ್ ತೊಗೊಂಡೇನ? ಓ ತೇರಿ ಏನು ಎದುರ್ಸಾಕುತ್ತಲೋ ಮಾರೇ, ಯಾಕೆ ಯಾವಾಗ ಯಾವಾಗ ಬರ್ತಾರ ನಂಗೆ ಗೊತ್ತಾಗೋದಿಲ್ಲ. ಆಕಪ್ಪ ಜರಿ ಅದು ಸಾಕುತ್ತಲ್ಲ ನನಗೆ. ಮೊದಲು ನಾನು ಇದು ಕೆಲಸನ ಪೂರ ಮಾಡ್ತೀನಿ. ಓ ಇನ್ನೊಂದೈತಿ. ಓಕೆ, ಇಲ್ಲಿ ಒಂದು ಪೇಂಟ್ ಸಿಗ್ಬೋದು, ಇಲ್ಲಿ ನನ್ನ ಕ್ಯಾಲೆಂಡರ್ ಕ್ಯಾಂಡಲ್ ಸಿಗ್ಬೋದು. ಓಕೆ, ಏನಿಲ್ಲ. ಸೊ ಕೆಳಗಿಂದ ಓಪನ್ ಮಾಡಬೇಕು. ಓಪನ್ ಮಾಡು. ಬರ್ತಾಳ ಅಕ್ಕಿ, ನನಗೆ ಹಿಡ್ದ ಬಿಡ್ತಾಳ ಹೋಕಪ್ಪ ಅಂತ ತಿರ್ಗಸ ಬಿಡ್ತಾಳ ಅಕ್ಕಿ. ಆಕಿನ ಕಡೆ ಶಕ್ತಿ ಐತಂತ ಹೇಳಿ ಆ ನೋಡ್ಬೇಡ ಆಕಿ ಕಡೆ ಬ್ಲಡ್ ಹೋಗತ್ತ, ಬ್ಲಡ್ ಹೋಗತ್ತೆ ನೋಡ್ಬೇಡ ಆಕಿ. ನಗಾಕೂತಲ್ಲೋ ಮರ ಆಕಿ ನನಗೆ. ನೋಡ್ಬೇಡ ಆಕಿ, ಆಕಿ ನೋಡ್ಬೇಡ. ಓದ್ತೀರಿ ಜನ ಹೊಡ್ಯಾಕ ನಿಂತಲ್ಲೋ ಮಾರ ಆಕಿ. ಅಯ್ಯೋಪ್ಪ ಲೈಟ್ ಏನಪ್ಪ ಅಯ್ಯೋ ಎದ ಸಾಕೋತೈತೆ. ಓದ್ಲಿಲ್ಲ ಆಕಿ. ಯಪ್ಪ ಓದ್ಲೋ ಮಾರೇ, ಏನು ಎದುರ್ಸಾಕೂತಲ್ಲೋ ಮಾರೇ ಆಕಿ. ಒಂದೊಂದು ಒಂದೊಂದು ಸೆಕೆಂಡ್ನಾಗ ಬಂದು ಬಿಡಾಕೂತಲ್ಲೋ ಮಾರೇ ಆಕಿ. ಆಕಿ ಏನು ಗತಿ ಕಾಣಿಸ್ಬೇಕಂತ ನಾನು ವಿಚಾರ ಮಾಡಾಕೋದು, ನನಗೂ ಗೊತ್ತಾಗೋದು. ನಾನು ಮೊದಲು ಏನು ಮಾಡಬೇಕಿತ್ತಲ್ಲ ನನಗೆ ಗೊತ್ತಾಗೋದು. ಮೊದಲೆಲ್ಲ ಆಮೇಲೆ ಏನು ಮಾಡ ಹಾಕೋತೀನಿ ಅನ್ನೋ ನನಗೆ ಗೊತ್ತಾಗೋದು. ಇಲ್ಲಿ ಬ್ಲಡ್ ಇಲ್ಲ ಐತಿ, ನೆನಪಿರಲಿ. ಓಕೆ, ಶಿವ್ ಬ್ಯೂಟಿಫುಲ್ ಆಹಾ ಆ ಅನೆಂಗೆಲಾಂಗ್. ಅವ್ವಾ ಸಾಯಿ ಒಳಕ ನಿಂತಾಲೋ ಮರ ಆಕಿ. ತಿರುಗಿ ನೋಡ್ಬೇಡ, ತಿರುಗಿ ನೋಡ್ಬೇಡ, ಬ್ಲಡ್ ಹೋಗತ್ತೆ ನಿಂದು. ಓ ಆಕಿ ನೋಡಬೇಕು, ನೋಡ್ಬ್ಯಾಡ್ದು. ಓ ನಾನು ಹೋಗಬಿಡ್ತಾಳೆ ಬ್ಲಡ್. ಓಕೆ ಯಾರು ಆಕಿ ನೋಡಬೇಕು, ನೋಡಬ್ಯಾಡ್ದು, ಕಷ್ಟ ಕಷ್ಟ ಅವಳು ಅವಳು. ಆಕಿಗೆ ಆತ್ಮ ಸಾತಿ ಕೊಡ್ತಾಗ ನಾನು ಇಲ್ಲಿ ಬಂದ್ರೆ ಅವಳು ನನ್ನ ಬ್ಲಡ್ ತೆಗಿಯಾಕುತ್ತಲ್ಲ ಆಕಿ. ನೋಡಂತರಿ ಏನು ಮಾಡಕ್ಕೆ ಬರಲ್ಲ ಅದನ್ನು ಯಾರ. ಓಕೆ ಓಕೆ ಯಾರು. ಓ ಶಿವ್ ಬ್ಯೂಟಿಫುಲ್ ನೀವು ಕ್ಯೂ ಕ್ಯೂ ಶಿವ್ ಬ್ಯೂಟಿಫುಲ್ ತೂ ದವ್ವಾ ಕ್ಯಾ. ಓ ಯಾರು ಏನು ಎದುರ್ಸಾಕುತ್ತಲ್ಲೋ ಮರ ಆಕಿ. ಶೋ ಬ್ಯೂಟಿಫುಲ್ ಓ ಶಾಂತಿ ಶೋ ಬ್ಯೂಟಿಫುಲ್. ಎಲ್ಲಾನು ನಾವು ಇಲ್ಲಿ ತೊಗೊಂಡ್ವಿ, ಆದ್ರೆ ಕ್ಯಾಂಡಲೇ ಸಿಗ್ತಾ ಇಲ್ಲ, ಕ್ಯಾಂಡಲೇ ಸಿಗ್ತಾ ಇಲ್ಲ ನನಗೆ, ಕ್ಯಾಂಡಲೇ ಸಿಗ್ತಾ ಇಲ್ಲ, ಕ್ಯಾಂಡಲ್ ಸಿಗ್ತಾ ಇಲ್ಲ, ಕ್ಯಾಂಡಲೇ ಸಿಗ್ತಾ. ಓ ತೇರಿ ಏನು ಎದುರ್ಸಾಕುತ್ತಾಲೋ ಮಾರಾಯ. ಬರ್ತಾಳಾಕಿ ಬಂದು. ಓಕೆ ಯಾರ್ ಕ್ಯಾಂಡಲ್ ಸಿಗ್. ಓ ಇಲ್ಲೊಂದೈತಲ್ಲ ಕ್ಯಾಂಡಲ್. ಓ ಲೈಟ್ ಹೋಗ್ಬಾರ್ದಪ್ಪ ಯಪ್ಪ. ಓಕೆ ತಗೋಲೇ. ಹೈ ಕುಂದರಲ್ಲೇ ಕೆಳಗ ನೀನು ಅವನು ಎದ್ದೆ ಅಲ್ಲ ನೋಡಿ ಈಗ. ಓಕೆ ಓ ಓಂ ನಮಃ ಶಿವಾಯ. ಎದುರ್ಸಾಕೂತಾರ. ಓ ವಾ ಏನು ಎದುರ್ಸಾಕೂತಾಲೋ ಬಾರೆ ಕೇವಲ ಹೌದಲಾಗ. ಬ್ಲಡ್ ಬೇಕು ನನಗೆ, ನಾನು ಬ್ಲಡ್ ಬೇಕು, ಬ್ಲಡ್ ಸತ್ತು ಹೋಗ್ತೀನಿ ಇಲ್ಲಾಂದ್ರೆ. ಬ್ಲಡ್ ದೇವರೇ ಬ್ಲಡ್, ಬ್ಲಡ್ ದೇವರೇ ಬ್ಲಡ್. ಓಕೆ ಯಾರು ಏನು ಸಾಕೂತಾರೋ ಮಾರೇ ಆಕಿ. ಅಲ್ಲೋಗಿ ಹೋಗೋದು ಬರ್ತೀನಿ ತಡಿ ಮೊದಲು. ಕ್ಯಾಂಡಲ್ ಯಾರು ತೊಗೊಂಡೇನಲ್ಲ, ಹೋಗೋ ಜಾಗದಲ್ಲಿ ಹೋಗಿ ಹೋಗಿದ್ದು ಬಂದರೆ ಅದು ಕಳಸ ಪೂರ ಆಗತ್ತಂತೆ ಇಲ್ಲಿ ಒಂದು ಮಾತಪ್ಪ. ಏನ ಹೋಗೋ ಜಾಗದಲ್ಲಿ ಹೋಗಿ ಒಗದು ಬಂದರೆ ಅದು ಕಳಸ ಪೂರ ಆಗತ್ತಂತೇಳಿ ಒಂದು ಮಾತು. ಕರೆಕ್ಟ್ ಹೇಳ್ತಾ ಇದ್ದೇನೆ ನಾನು. ಏನು ಮಾಡೋ ಕೆಲಸನ ಮಾಡಿದರೆ ಪೂರ ಆಗೈತಿ ಕಳಸ ಅಂತೇಳಿ ಒಂದು ಮಾತು. ಯಪ್ಪು ಏನು ನಿಲ್ಸಕ್ಕೂತಾರೋ ಮಾರಾಕಿ. ನಮ್ಮ ಮಾತನ್ನೇ ನಾವು ಗುಂಗನಾಗ ಅದೀವಿ, ಇದರಲ್ಲಿ ಸತ್ತು. ಹಾಂ ಹಿಂಗೆ ಮಾತಾಡ್ಬೇಕಪ್ಪ ಯಪ್ಪ. ನಾನಿವಾಗ ಇವತ್ತು ನಾನು ಸಾಯಿಬಾಬಾಗೆ ಹೋಗಿದ್ದೀವಿ. ಅಗದಿ ಮಸ್ತು ಸಾಯಿಬಾಬಾದಲ್ಲಿ ಆಡಿ ಕುಣ್ದಾಡಿ ಆಹಾ ಹಾ ಮಾಡಿ ಬಂದ್ವಿ. ಓಕೆ ಯಾರ್ ಹಾಂ ಇದನ್ನು ನಾವು ತೊಗೊಂಡ್ವಿ. ಮತ್ತು ಹೊರಗಡೆ ಹೋಗಿ ನಾವು ಕ್ಯಾಂಡಲ್ನ ತಂದು ಒಗಿಬೇಕು ಒಂದು ಮಾತು. ಇನ್ನೊಂದು ಏನಪ್ಪ ಅಂದ್ರೆ ಆಮೇಲೆ ಹೇಳ್ತೀನಿ. ಹಿಂದಕ್ಕೆ ಅಕ್ಕಿ ಶಾಂತಿ ನನಗೆ ಬೆನ್ನು ಹತ್ತಲ್ಲ, ಅದಕ್ಕೆ ಈಗ ಮೊದಲು ನನ್ನ ಬೆನ್ನು ಹತ್ತೋದು ಬಿಡಬೇಕು. ಓ ತೇರಿ ಶಾಂತಿ, ಓಂ ಶಾಂತಿ, ಮೈ ಹೂ ಕ್ರಾಂತಿ. ಓ ಕ್ರಾಂತಿ ಯಾರಕ್ಕಿ ಕಾಂತಿ ಯಾರಕ್ಕಿ ಇರಲಿ. ಮೊದಲು ನೀನೇನಂತಿ ಮಾಡೋ ಕೆಲಸ ಮಾಡಲೇ. ಓಕೆ ಬ್ಲಡ್ ತೊಗೊಂಬರ್ತೀನಿ ತಡೆಯಲೇ. ಓ ತೇರಿ ಏನು ಸಾಕುತ್ತಲ್ಲೋ ಮರಾಕಿ. ನನಗಾದ ಡೌಟ್ ಆಗ್ಬಿಟ್ಟೈತೆ ನೋಡಿ ಈಗ.
ಬ್ಲಡ್. ಓಕೆ, ಇಲ್ಲೊಂದು ಪ್ಯಾಕೆಟ್ ಐತೆ, ಅಲ್ಲೊಂದು ಪ್ಯಾಕೆಟ್ ಐತೆ, ತೊಗೊಳೋಣ ಅಂತ. ಓಕೆ, ಇಲ್ಲೆಲ್ಲ ಚೆಕ್ ಮಾಡಿವೆಲ್ಲ, ಚೆಕ್ಕಿಂಗ್ ಮಾಡಿವಲ್ಲ, ಓಪನ ಮಾಡಿಲ್ಲ ನಾವು. ಇಲ್ಲೇ ಎಲ್ಲೋ ಸಿಗತ್ತೆ ನನಗೆ ಒಂದು ಕಲರ್ ಮಾಡೋದು, ಕೆಂಪು ಕಲರ್ ಶೆಂಟ್. ಏನೋ ಯಾರ ನಗ ಕೂತಾರ, ಯಾರ ಕಡೆಯಾಗ ಬಂದಾರ ನನಗೆ ಗೊತ್ತಾಗ. ಶಾಂತಿ ನನಗೆ ಏನೂ ಮಾಡವಲ್ದು. ಅವ್ವಾ ಸಾಯಿ ಹೊಡ್ಯಾಕ ನಿಂತ ಅಲ್ಲೋ ಮಾರ್ಯ. ಓಕೆ ಯಾರ್, ಓಕೆ ಓಕೆ ಓಕೆ. ಓ ಇಲ್ಲೇ ಇದೆ ಬ್ಲಡ್, ತಗೋಪ್ಪ ಬ್ಲಡ್, ನಡಿಯಪ್ಪ ಹೊರಗೆ. ಬ್ಲಡ್ ಇದ್ದರೆ ಸಾಕು, ಮತ್ತೇನು ಬೇಡ. ಯಾಕಂದ್ರೆ ರಕ್ತ ರಕ್ತ ಬೇಕು ನನಗೆ, ರಕ್ತ ರಕ್ತ. ನಿಮ್ಮದು ಬ್ಲಡ್ ಯಾವುದು? ನಿಮ್ಮ ಬ್ಲಡ್ಡು ನನಗೆ ಕೊಡಿ. ಅಮ್ಮ ಹೋಗಿ ಆಕಿ ಈಗ ಅವನು ಅವನು ಡಿಗ್ಗಿ ಡಿಕ್ಕಿ ಮಾಡಾಕೋತೆ ನಾನು ಹೋಗಿ. ನಗಾಕೋತಲ್ವ ಮಾರ್ರೆ ಆಕಿ, ನಂದು ಸ್ವಲ್ಪ ಸ್ವಲ್ಪ ಬ್ಲಡ್ ತೆಗಿಯಾಕೂತಲ್ಲ ಅಂತೇಳಿ ನಗಾಕೂತಲ್ಲನ. ಇರಲಿ, ನಾನು ನಿಂದು ಜೀವನ ತೆಗೆದ್ಬಿಡ್ತೀನಿ. ಜೀವ ಹೊಗೆ ತಕ್ಕಿಂದು ಆತ್ಮಕ್ಕೆ ಶಾಂತಿ ಕೊಡ್ಸಕ್ಕೆ ಬಂದಿದ್ದೀನಿ ಅಷ್ಟೇ. ದೊಡ್ಡ ದೊಡ್ಡ ಮಾತಾಡಬೇಡ, ಆಕಿ ನೀನು ಕಡ್ದ ಬಿಡ್ತಾನ ನೋಡು ಬಂದು. ಓಕೆ, ಕ್ಯಾಂಡಲ್ ಅಂತಂದು ಹೋಗಿದ್ದೀವಿ. ಒಂದು ಮಾತು ಏನಾಗೈತಿ, ಡ್ರಾಪ್ ಮಾಡು. ಒಳಗಡೆ ಒಂದು ಕ್ಯಾಂಡಲ್ ನೋಡಿದ್ದೀವಲ್ಲ, ಎಲ್ಲೋ ಎಲ್ಲೋ ಕ್ಯಾಂಡಲ್ ನೋಡಿದ್ವಿ. ಓಕೆ, ಇನ್ನೊಂದು ಚಾವಿ ಐತೆ, ಅಲ್ಲೇ ಇರ್ಬೋದು ಬಹುಶಃ. ನಾಲ್ಕು ಕ್ಯಾಂಡಲ್ ಅಂತ ತಂದಿದ್ದೀವಿ, ಆದರೆ ನಾಲ್ಕು ಐದು candle I don't know, but ಹೋಗಿ ತೊಗೊಂಬರ್ಬೇಕಂತ ಒಂದು ವಿನಂತಿ. ಓಪನ್ ಆಗ್ತಾಯಿಲ್ಲ. ಓಕೆ, ಇನ್ನೊಂದು ಡೋರ್ ಎಲ್ಲೇ ಬಿಟ್ಟು ನಾನು. ಆ ಇಲ್ಲಿದೆ ನೋಡಿ ಕ್ಯಾಂಡಲ್, ಇಲ್ಲಿದೆ. ಸಾರಿ ಯಾರು, ಓಪನ್ ಆಗಿಲ್ಲ ಇದನ್ನು ಮಾತ್ರ. ನಾನು ಏನು ಬಿಟ್ಟು ಬಂದೀನಿ, ಸಮಥಿಂಗ್ is wrong. Open ಆಗಬೇಕಿತ್ತಲ್ಲ, door open ಆಗಿಲ್ಲ. ನಂದು ಕತೆ ಮುಗೀತು, ನಂದು ಕತೆ ಮುಗೀತು. ನೋಡಬೇಡ ಆಕಿ, ನೋಡಬೇಡ ಬೋಗಾನಿ ಬೋಗಾನಿ. ಓ ಇಲ್ಲೇ ಬಂದಿಲ್ಲ ನಾವು. ಆಚ್ ಓಂ ನಮಃ ಶಿವಾಯ್. ಓದ್ಲಕ್ಕಿ ಏನು? ಓ ಇಲ್ಲೇ ಇದೆ ನೋಡಿ ಇದೊಂದು. ಮತ್ತು ಕ್ಯಾಂಡಲನ್ನು ನೋಡ್ತೀವಿ. ಏ ಇದ್ಯಾಕೆ ಸ್ವಂಕ್ ಮಾಡ್ತಾ ಇಲ್ಲ? ಓಕೆ ಓಕೆ, अरे बाबा, अब एक कैंडल मिल गया तो उसका तो शांति में शांति कर देंगे हम। ओके यार, अरे बाबा अरे बाबा, कुछ नहीं मिल रहा है। खाली डब्बा में खाली खाली है, क्या खाली खाली है, दिमाग खाली खाली है। ಓದ್ಲಿಲ್ಲಕ್ಕಿ ಯಾಪೋ ಇಲ್ಲೇ ಬಂದು ನಿಂತಿದ್ಲೋ ಮಾರೆ. ಅವ್ವಾ, ನಾನು ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲೆಲ್ಲೇ ಬರಾಕೂತಾಳಕ್ಕಿ. ನನಗೇನು ದವಾ ಗಿವಾ ಮಾಡ್ಯಾನ ಆಕಿ? ಓಕೆ, ಅಕ್ಕಿ ನನಗೆ ಭಾಳ ಭಾಳ ಅಂದ್ರೆ ಭಾಳ ಇಷ್ಟ ಮಾಡ್ತಲ್ಲ, ಅದಕ್ಕೆ ಅಕ್ಕಿ ಅಷ್ಟು ದವಾ ಬಿಟ್ಟಲ್ಲ ನನಗೆ ಚೆನ್ನಾಗಿ. ನಾನು ಸತ್ತಿಲ್ಲ, ಅಕ್ಕಿ ಸತ್ತಿಲ್ಲ, ನಾನು ಸತ್ತಿಲ್ಲ ಅಂತೇಳಿ ಬೇಜಾರು ಆಕಿ ಭಾಳ ಭಾಳ ಮನಸ್ಸಿಗೆ ಮನಸ್ಸಿಗೆ ಭಾಳ ಬೇಜಾರಾಗ್ಬಿಟ್ಟಿದೆ ಪಾಪ. ಓಕೆ ಯಾರ್, ಇವು ಡೋರ್ ಓಪನ್ ಮಾಡಿಲ್ಲ ನಾವು. ಶಾನೆ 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 ಅಂದರೆ ಭಾಳ ಶಾನೆ ಶಾನೆ. ಎಮ್ಮೋ ಬಂದ್ಲು ಬಂದ್ಲು ಎಮ್ಮೋ. ನೋಡ್ಬೇಡ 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 ಆಕಿಗೆ ನೋಡ್ಬೇಡ. ಹೂ ಲಾಭ ಲಾಭ.
ಕೆ ಓಹೋ ಏನು ಮಾರ, ಇದು ಲೈಟ್ ಬಂದ್ ಆಗುತ್ತೋ ಬಂದ್ ಆಗಂಗಿಲ್ಲ ಅಂತೇಳಿ ಎದುರ್ಸಾಕುತ್ತೈತೆ ನನಗೆ. ಇರಲಿ, ಏನು ಮಾಡೋಕೆ ಬರಲ್ಲ. ಅನಿವಾರ್ಯ ಆಗಿ ಈ ಗೇಮನ್ನು ನಾವು ಕಂಟಿನ್ಯೂ ಮಾಡೋಣ. ಮತ್ತು ಇವಾಗ ಮಾಡಬೇಕಾಗಿದ್ದು ಏನೇನಪ್ಪ ಅಂದ್ರೆ, ಸೊ ಇದು ಯಾಕೆ ಓಪನ್ ಆಗ್ತಾ ಇಲ್ಲ ಅಂದರೆ ಲಾಕಡ್ ಐತೆ ಅಂತ ಹೇಳ್ತಾ ಇದೆ. ಸೊ ಎಲ್ಲೇ ಕೀ ಮರ್ತು ಬಂದೀನಂತೇಳಿ ನಂದು ಒಂದು ವಿಚಾರ. ನೋಡೋಣ ಬನ್ನಿ, ಮೊದಲು ಇದರ ನಾವು ಪೂರ ಮಾಡೋಣ. ಇಲ್ಲಿ ಪೇಂಟಿಂಗ್ ಮಾಡ್ತಾ ಇದ್ದೀವಿ, ಯಾರು ಎದುರಾಕೋಬೇಡ್ರಿ. ನಮ ಶಿವಂಗ್ ಡ್ರಾಪ್ ಮಾಡು. ಅಯ್ಯಪ್ಪ, ಆವಾಜ್ ಮಾಡಿದೆ. ಓಕೆ, ಇಲ್ಲನ್ನು ನಾವು ಹಾಕೋಣ. ಓಕೆ, ಇನ್ನು ಎರಡು ಕ್ಯಾಂಡಲ್ ಇರ್ಬೋದು ಬಹುಶಃ. ಮೂರು ಕ್ಯಾಂಡಲ್ ನಾವು ತಂದಿದ್ದೀವಿ. ಓಕೆ, ಇನ್ನು ಎರಡು ಕ್ಯಾಂಡಲ್ ನಾವು ತರಬೇಕು, ಒಂದು ಎರಡು. ಓಕೆ, ಈ ಕ್ಯಾಂಡಲ್ನ ತೊಗೊಂಬರ್ಬೇಕಂದ್ರೆ ಎಲ್ಲೆಲ್ಲಿ ಹೋಗ್ಬೇಕು? ಚಾವಿನ ಸಿಗ್ತಾ ಇಲ್ಲಲ್ಲ. ಸಿಗತ್ತೆ, ಚಿಂತೆ ಮಾಡೋಕೆ ಹೋಗ್ಬೇಡ. ಓಕೆ, ಇದು ಆಮೇಲೆ ತೊಗೊಂಡು ಹೋಗೋಣಂತ. ಮೊದಲು ಇಲ್ಲಿ ಕ್ಯಾಂಡಲ್ ಬೇಕು, ಸಾರಿ ಕ್ಯಾಂಡಲ್ ಬೇಕು. ಯಪ್ಪು, ಅಕ್ಕಿ ಏನಾದ್ರು ಸಾಕುತ್ತಲ್ಲ ಮರೆ, ಕುಳು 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 ಕೂತಿತ್ತಿ ಬರೇ ಹಂಗ ನಾಕುತ್ತಲ್ಲ ಮರೆ, ಕುಳು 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 ಮಾಡತ್ತಲ್ಲ ಆಕಿ. ಓಕೆ, ಯಾರು ಕ್ಯಾಂಡಲ್ ನಾವು ಮರೆದಿದ್ದೀವಿ. ಕೀ ಕೂಡ ನಂಗೆ ಸಿಗ್ತಾ ಇಲ್ಲ, ಎಕ್ಸ್ಟ್ರಾ ಕೀ. ಓಕೆ, ಎಲ್ಲ ಡೋರ್ನ ಚಾವಿ ಕೀ ಸಿಕ್ಕಿದ್ರು ಕೂಡ ಈ ಡೋರ್ ಚಾವಿ ನಮಗೆ ಸಿಕ್ಕಿಲ್ಲ. ಸೊ ಓಕೆ, ನೋಡ್ಕೊಂಬರೋಣ ಬನ್ನಿ. ಹಾಗಾದರೆ ಹೋಗ್ತಾ ಇದ್ದೀವಿ ಚಾವಿ ಹುಡುಕೋಣಕ್ಕೆ. ಇಲ್ಲೇನಿದೆ? ಓ, ಇಲ್ಲಿಂತಾನೆ ಆಕೆ ಬಂದಿದ್ದು ಹೊರಗಡೆ. ಸೊ ಇಲ್ಲೇ ಕೂಡ ಹಾಕಿದ್ರೆ ಕಾಣತ್ತಾಕೀಗ. ಇಲ್ಲೇ ಊರ್ಲಾಕೊಂದಲ್ಲ ಮಾರ ಆಕಿ. ಯಪ್ಪು, ಎದ್ರಿಗೆ ಬಿಡಪ್ಪ, ಹೋಗೋಣ ನಡಿ. ಇಲ್ಲಿ ಯಾರು ಇಲ್ಲಿ ಯಾರು ಹತ್ತಿ ನೋಡಾಕುತ್ತಿದ್ರು ಈಗ ನೋಡ್ತೀನಿ ಆಮೇಲೆ. ಅಪ್ಪ, ಚಾವಿ ಎಲ್ಲಿದೆ? ಚಾವಿ ಎಲ್ಲಿ ಬರ್ತಲ್ಲೋ ನನಗೆ ಎದುರು ಬರಾಕೂತೋ ಮಾರೇ ಆಕಿ. ಓಕೆ, ಚಾವಿ ಹುಡ್ಕಾಕೆ ಹಿಂದೆ ಹೋಗ್ತಾ ಇದ್ದೀವಿ. ಓಹೋ ಹೋ, ಇನ್ನು ಬಂದಂಗೆ ಆತೋ ಮರೆ ಆಕಿ. ಏನೆಲ್ಲ ಸಾಕುತ್ತಲ್ಲೋ ಮರೆ. ನೋಡೋಣ, ಚಾವಿ ಎಲ್ಲ ತಕ ನೋಡೋಣ. ಆ ಎಲ್ಲಿ ಬಂದಲ್ಲೋ ಮರೆ ಆಕಿ. ಅವನವನು ಎಷ್ಟು ಎದುರು ಸಾಕುತ್ತಲ್ಲೋ. ಇಲ್ಲೋ ಎಲ್ಲೋ ಚಾವಿ ಉಂಟು ಮಾರೆಯ, ಇಲ್ಲೋ ಎಲ್ಲೋ ಚಾವಿ ಉಂಟು ಮಾರೆಯ, ಎಲ್ಲೋ ಎಲ್ಲೋ ಚಾವಿ. ಹೇ, ಚಾವಿ ಬೇಕು. ಓಕೆ, ಚಾವಿ ಚಾವಿ, ಓ ಚಾವಿ. ಅವ್ವೋ ಏಯಪ್ಪ, ಓಯಪ್ಪ, ನಿಂತ ನೋಡಿ ಹೆಂಗೆ ನಿಂತ, ಮಂಗಿ ನಿಂತ ನಿಂತ. ಓಕೆ, ಚಾವಿನೇ ಇಲ್ಲಲ್ಲ, ಮತ್ತೆ ಹೆಂಗೆ ಮಾಡಲ್ಲ ನಾನು? ಏನೂ ಮಾಡೋವಲ್ರು ಆತ ಅಕ್ಕ. ಒಟ್ಟು ಅಲ್ಲಿ ದೂರ ಅಕ್ಕಿ ನೋಡಿದ್ರಪ್ಪ ಅಂದ್ರೆ ಅಕ್ಕಿ ನನಗೆ ಬ್ಲಡ ತೆಗೆದು ಬಿಡ್ತಾಳೆ ಆತ. ಚಾವಿನ ಸಿಗವಲ್ದಲ್ಲೋ. ಇಲ್ಲೋ ಎಲ್ಲೋ ಬಿಟ್ಟು ಬಂದೀನಿ ಚಾವಿ ಬಹುಶಃ. ಓಕೆ, ಯಾರು ಚಾವಿ ಬೇಕು? ಹ್ಞೂ ಯಮ್ಮ, ಸಾಯಿ ಹೊಡ್ಯಾಕ ನಿಂತಲ್ಲ ಮಾರ ಆಕಿ.
ನೋಡ್ಬೇಡಕ್ಕೆ ಈಗ. ಓಕೆ, ಇಲ್ಲೇ ಎಲ್ಲೂ ಇರ್ಬೋದಲ್ಲ ಚಾವಿ. ಇಲ್ಲೊಂದು ಸ್ವಲ್ಪ ಅಟ್ಯಾಕ್ ಮಾಡತ್ತೀನಿ, ಬಹುಶಃ ಇಲ್ಲಿನೂ ಇರ್ಬೋದು. ಹಾಂ, ಡೋರ್ ಓಪನ್ ಆಗಿಲ್ಲ ಇವು. ಓಕೆ, ಚಾವಿ ಕೊಡ್ರಿ. ಏನಾನ ಹೇಳ್ತಾನಲ್ಲ ಚಾವಿ ಕೊಡಲಿ ಅಂದ್ರೆ ಈಗ. ಓಕೆ, ಅಯ್ಯೋ ನಗಾಕೋತಲ್ಲ ಮರ, ಆಕಿ ಚಾವಿನೇ ಸಿಕ್ಕಿಲ್ಲ ನನಗೆ. ಅರೇ ಯಾರು ಚಾವಿ? ಯಪ್ಪೋ, ಏನು ಸತ್ತ ಸಕ್ಕತ್ತಲ್ಲ ಮರ ಆಕಿ. ಓಹೋ ಹೋ ಹೋ, ಎಲ್ಲೋ ಬಹುಶಃ ಚಾವಿ ಬಿಟ್ಟು ಬಂದಿನ. ಚಾವಿ ಬೇಕು, ಚಾವಿ ಎಲ್ಲಿ ಬಿಟ್ಟು ಬಂದಿನೋ ಚಾವಿ? ನನಗೆ ಇದ್ರ ಚಾವಿನೂ ಸಿಗವಲ್ಲಲ್ಲೋ. ಇನ್ನೊಂದು ಚಾವಿ ಎಲ್ಲೈತೋ? ಯಪ್ಪು, ಸಾಯಿ ಒಳಗೆ ಕಣ್ಣಿಂತಲ್ಲೋ ಮರ ಆಕಿ. ನೋಡ್ಬೇಡಾಕಿ, ನೋಡ್ಬೇಡಾಕಿ, ನೋಡ್ಬೇಡ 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 ಆಕೀಗ ಬೆನ್ನತ್ ಬೇತಲ್ಲ. ನಿನ್ನ ಶಾಂತಿ, ನಾನು ಶಾಂತಿಗೆ ಶಾಂತಿ ಕೊಡ್ಸೋಣ, ಆತ್ಮಕ್ಕೆ ಶಾಂತಿ ಕೊಡ್ಸೋಣ ಅಂತೇಳಿ ನಾನು ವಿಚಾರ ಮಾಡಿದರೆ ಆಕಿ ನನಗೆ ಬಿಡ್ತಾನೆ ಇಲ್ಲಲ್ಲೋ. ಏ ಖರಾಬು ಏ. ಓ, ಇಲ್ಲೇನು ಮಿಂಚಾಕೋತೈತಿ. ಓ ತೇರಿ, ಎಲ್ಲೆಲ್ಲೋ ಹುಡುಕಿದೆ ಚಾವಿ, ಬೊಕ್ಕದ ಮೇಲೆ ಬಂದು ಕುಂತಿದೆ ಚಾವಿ. ಏನಾಗಾಕೋತೈತೆ ನನಗೆ? ಓ ಶಾಂತಿ ನನಗೇನೋ ಮಾಡಾಕೂತಲ್ಲ, ನಾನು ಕೂಡ ಇವಾಗ ಸ ಅವ್ವೋ ಏನು ಮಾರ್ಯ, ಯಪ್ಪು ಮೇಲೆಲ್ಲ ರೋಮಾಂಚಕ ಆತ್ ನಂದು. ಓಕೆ, ಚಾವಿ ಸಿಕ್ಕೈತಲ್ಲ. ಓ ತೇರಿ, ಡೋರ್ is open. ಒಳಗಡೆ ಒಂದು ಚಾವಿ, ಒಳಗಡೆ ಇದ್ದ ಚಾವಿ. ಡ್ಯಾನ್ ಟ್ಯಾನ್ ಟ್ಯಾನ ಟ್ಯಾನ. ಓ, ಇಲ್ಲೊಂದೈತಿ. ಓಕೆ, ಮೊದಲು ಕೂಡ ನಾನು ಹೋಗ್ಬೇಕು. ಓ, ಇಲ್ಲೇ ಒಂದು ಏನಾದ್ರು ಬ್ಲಡ್ ಗಿಡ್ ಕೊಡ್ರಿ ನಿಮ್ಮವ್ರಲೇ, ಬ್ಲಡ್ ಗಿಡ್ ಕೊಡ್ರಿ, ಹಿಂಗೆ ಮಾಡಬೇಡ್ರಿ. ಓ ಓಕೆ, ಚಾವಿ ಒಂದು ಸಿಕ್ಕೈತಿ. ಇಲ್ಲೊಂದು ಕ್ಯಾಂಡಲ್ ತೊಗೊಂಡೋಗಿ ಮೊದಲು ಶಾಂತಿಗೆ ಆತ್ಮ ಶಾಂತಿ ಕೊಡ್ಸೋಣ. ಮೊದಲು ಕ್ಯಾಂಡಲ್ ಕೊಡ್ರಿಯಪ್ಪ. ಅಪ್ಪು, ಏನು ಕ್ಯಾಂಡಲ್ ತೊಗೊಳಕ್ಕೆ ಕೊಡವಲ್ರಕ್ಕಿ ನನಗೆ. ಇಲ್ಲ ಹೊಡೆದ ಬಿಟ್ಲಪ್ಪ ಯಪ್ಪ. ಆಹಾ, ಓಕೆ, ಯಾರು ಏನು ಮಾಡಕೋತಿ ನಾನು? ಶಾಂತಿಗೆ ಶಾಂತಿ, ಆತ್ಮಕ್ಕೆ ಆತ್ಮಕ್ಕೆ ಶಾಂತಿ ಕೊಡ್ಸೋದಕ್ಕೆ ನಾನು ತಯಾರಾಗಿದ್ದೀನಿ. ಓಕೆ, ಯಾರು? ಓ, ನನಗೆ ಶಾಂತಿ ಏನೋ ಮಾಡಕೂತಲ್ಲ. ಓಂ ಶಾಂತಿ, ಓಂ ಶಾಂತಿ, ಶಾಂತಿ ಶಾಂತಿ, ಓಂ ಶಾಂತಿಗೆ ಶಾಂತಿ ಕೊಡ್ಸೋಣ. ಆತ್ಮ ಶಾಂತಿ ಕೊಡಿಸ್ತಾ ಇದ್ದೀನಿ, ಅದಕ್ಕೆ ನನಗೆ ಶಾಂತಿ. ಯಪ್ಪು ಬಂದ್ಲಕ್ಕಿ ಬೆನ್ನತ್ಲಕ್ಕಿ. ಈ ಓಡ್ ಬಂದಂಗಾತು. ಓಕೆ, ಆ ಕ್ಲಾಸ್ ರೂಮ್ದಲ್ಲಿ ಒಂದು ಮಂತ್ರನ ಹೇಳಿದ್ವಿ, ಅದು ಮಂತ್ರನ ನಾವು ಈಗ ಹೇಳಬೇಕು. ಓಕೆ, ಆ ಡಾಮ್ ಡೂಮ್ ಡುಸುಕ್ ಬಾಸಕ್. ಓಕೆ, ಈ ಮಂತ್ರ ಬರೋಬ್ಬರಿದೆ. ಡಾಮ್ ಡೂಮ್ ಡುಸುಕ್ ಬಸಕ್. ಓಕೆ, ಇನ್ನೊಂದು ಡಾಮ್ ಡೂಮ್ ಡುಸುಕ್ ಬಸಕ್. ಓಕೆ, ಈ ಮಂತ್ರ ನಾವು ಹೇಳ್ಕೊಂತ ಹೇಳ್ಕೊಂತ ಮಾಡಿದರೆ ಇದು ನಮ್ಮ ಮಂತ್ರ ಯೂಸ್ ಆಗತ್ತೆ. ಡಾಮ್ ಡೂಮ್ ಡುಸುಕ್ ಬಸಕ್ ಬಸಕ್. ಓಕೆ, ಈಗ ಶಾಂತಿ ಕರಿಬೇಕು ಇದರ ಒಳಗಡೆ. ಓಕೆ, ಶಾಂತಿ ಶಾಂತಿ ಶಾಂತಿ. ಓ ಬಂದ್ಲು, ಓಡ್ ಬರಾಕತ್ಲು ಶಾಂತಿ, ಓಡ್ ಬರಾಕತ್ಲು ಶಾಂತಿ.
ಶಾಂತಿಗೆ ಏನೂ ಆಗಿಲ್ಲ. ಏ ತೇರಿ, ಇಲ್ಲಿ ಹಚ್ಚಿಲ್ಲ ನಾವು, ಇನ್ನೊಂದು ಮಂತ್ರ ಮಾಡಿಲ್ಲ. ಎಲ್ಲಿ ಹೋಗಿದ್ದು ನಾನು? ಹೊತ್ತೀರಿ ಏ ಇಲ್ಲಿ ಎಲ್ಲೋ ಹೋಗಿದ್ದು ನಾನು. ಕ್ಯಾಂಡಲ್ ಹಚ್ಚಬೇಕು. ಹಾಂ, ಸಿಕ್ತು. ಓ, ಇದು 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 ಇಲ್ಲಿ ಹಚ್ತೀವಿ, ಇಲ್ಲಿ ಹಚ್ತೀವಿ. ಓಕೆ, ಡಾಮ್ ಡೂಮ್ ಡುಸುಕ್ ಬುಸುಕ್ ಹಚ್ಚಿದ್ವಿ. ಇವಾಗ ಶಾಂತಿಗೆ ಕರೆಯೋಣ. ಶಾಂತಿ, ಓ ಶಾಂತಿ, ಓ Shanti, coming here. Shanti, Shanti here. Hello Shanti, Shanti ಬಂದ್ಬಿಡ ಯವ್ವ. ಓ ಶಾಂತಿ, ಬಾ ಶಾಂತಿ, ಎಲ್ಲಿದೆ? ಯಪ್ಪೋ, ಶಾಂತಿ ಬಂದ್ಲು. ಶಾಂತಿ ನೋಡ್ಬೇಡ, ಬ್ಲಡ್ ಹೋಗಾಕೋತು. ಶಾಂತಿ, ಹೂ ಹೋತೀರಿ. ಆ ಹೂ ಹೂ ಅಮ್ಮ, ಶಾಂತಿಗೆ ಆತ್ಮಕ್ಕೆ ಶಾಂತಿ ಸಿಕ್ತು. ನಾವು ಬಚಾವಾದ್ವಿ. ಬನ್ನಿ ಹಾಗಾದರೆ ಸೆಕೆಂಡ್ ವಿಡಿಯೋದಲ್ಲಿ ಸಿಗ್ತೀವಿ. ಸೆಕೆಂಡ್ ಗೇಮ್ದಲ್ಲಿ ಅದ್ಭುತ ಗೇಮು. ಶಾಂತಿಗೆ ಶಾಂತಿನ, ಆತ್ಮಕ್ಕೆ ಕೂಡ ಶಾಂತಿ ಸಿಕ್ತು. ನಮ್ಮ ಫ್ರೆಂಡ್ ಶಾಂತಿ ಅಗದಿ ಸಿಂಪಲಾಗಿ ಶಾಂತಿಗೆ ಶಾಂತಿ, ಆತ್ಮ ಶಾಂತಿ. ಬನ್ನಿ ಹಾಗಾದರೆ ಸೆಕೆಂಡ್ ವಿಡಿಯೋದಲ್ಲಿ ಸಿಗೋಣ. ಇದೇ ಥರ ಒಂದು ಅಮೇಜಿಂಗ್ ಗೇಮ್, ಅಮೇಜಿಂಗ್ horror ಗೇಮಿಗೆ ಸಬ್ಸ್ಕ್ರೈಬ್.